ದರ್ಗಾ ಹಜರತ್ ಸೈಯದ್ ಖ್ವಾಜಾ ಉಸ್ಮಾನ್ ಶಾ ವಲಿ ರಹಮತುಲ್ಲಾ ಅಲೈ. ಪಾಪರಾಜನಹಳ್ಳಿ ದರ್ಗಾದ ಉರುಸ್ ಕಾರ್ಯಕ್ರಮ 10ನೇ ತಾರೀಕು ಫೆಬ್ರವರಿ ಶನಿವಾರ ನಮ್ಮದು ಉರುಸ್ ಕಾರ್ಯಕ್ರಮ ಇದೆ. ಇದರಲ್ಲಿ ನಮ್ಮದು ಎ ಶ್ರೀನಿವಾಸ್ ಸಾಹೇಬರು ನಮಗೆ 2.5 ಲಕ್ಷ ಹೆಲ್ಪ್ ಮಾಡಿದ್ದಾರೆ ಉರುಸ್ಗೆ.
ಈ ಕಾರ್ಯಕ್ರಮಕ್ಕೆ ಎ ಶ್ರೀನಿವಾಸ್ ಕೊಡುಗೆ. ಈ 4ನೇ ತಾರೀಕು ಈ ಬೆಟ್ಟದ ಅಕ್ರಮ್ ಪಾಷಾ ಅವರು, ಅಧ್ಯಕ್ಷರಾದ ಹುಸೇನ್ ಅವರು, ನಯಾಜ್ ಅವರು, ಮೆಂಬರ್ ಆದ ನಯಾಜ್ ಅವರು ಮತ್ತು ತನ್ವೀರ್ ಅವರು, ಇವರೆಲ್ಲ ಸೇರಿ ಕಮಿಟಿಯವರು 4ನೇ ತಾರೀಕು ನಮಗೆ ಕರೆದು ಈ ಬೆಟ್ಟದ ಉರುಸು ಕಾರ್ಯಕ್ರಮ, ಗಂಧದ ಕಾರ್ಯಕ್ರಮ ಆಯಿತು ಅಂದ್ಬಿಟ್ಟು ಫುಲ್ಶಾಮಲ್ಲ ಮನೆಯಲ್ಲಿ ಹೇಳಿದರು. ಆವಾಗ ಎ ಶ್ರೀನಿವಾಸ್ ಅವರು ಈ ಬೆಟ್ಟದ ಉರುಸಿಗಾಗಿ ಅಲ್ಲ, ಈ ದರ್ಗಾ ಉಸ್ಮಾನ್ ಶಾ ವಲಿ ಅವರ ದರ್ಗಾಗೆ ಏನು ಮೋಲ್ಡ್ ಆಗ್ತಾ ಇದ್ದಾರೆ ಮತ್ತು ಮುಂದೆ ಬರೋ ದಿನಗಳಲ್ಲಿ ಏನು ಕಟ್ಟಬೇಕು, ಅದಕ್ಕೆಲ್ಲ ಸಹಾಯ ಮಾಡ್ತೀನಿ ನಾನು ಅಂದ್ಬಿಟ್ಟು ಎಲ್ಲ ಇವ್ರ ಜೊತೆ ಮಾತಾಡಿಕೊಂಡು ಸುಮಾರು 3-4 ಗಂಟೆ ಟೈಮ್ ಕೂತ್ಕೊಂಡು ಎಲ್ಲ ಏನೇನು ಅವ್ರ ಇದೆ ಅವ್ರದ್ದೆಲ್ಲ ಕೇಳಿಕೊಂಡು ಅವ್ರಿಗೆ ಸಮಾಧಾನ ಹೇಳಿ ನನ್ನ ಕೈಯಲ್ಲಿ ಆದಷ್ಟು ಮಾಡ್ತೀನಿ ಅಂದ್ಬಿಟ್ಟು ಇವತ್ತು ಏನು 7ನೇ ತಾರೀಕು ಫೆಬ್ರವರಿ ಇರೋದು 10ನೇ ತಾರೀಕು, 11ನೇ ತಾರೀಕು ಉರುಸು. ಇವತ್ತು 2.5 ಲಕ್ಷ ಕಾಸು ನಾವು ಬಂದು ಅವ್ರ ಮುಖಂಡರು, ಅವರು ಎಲ್ಲ ಸಹಪಾಠಿಗಳು ಬಂದು ಕೊಟ್ಟಿದ್ವಿ ನಾವು, ಹುಸೇನ್ ಅವರು ಮತ್ತು ಅಕ್ರಮ್ ಅವ್ರ ಕೈಗೆ, ನಯಾಜ್ ಅವ್ರ ಕೈಗೆ, ಅವರ ಎಲ್ಲ ಕಮಿಟಿ ಅವರಿಗೆ.
अस्सलाम वालेकुम रहमतुल्लाहि बरकातहू। हज़रत उस्मान शाह वली दरगाह का मैं प्रेसिडेंट सैयद हुसैन मेरा नाम। ये श्रीनिवास के साथ हमें 4 तारीख के दिन मशवरा करे, कार्ड बनाए थे। हमें दावत देने हमें हमारे नयाज भी के घर में कोलार के अंदर हमें बुलाए थे उनको। चंद साथी हम पूरे मिल को इंशाअल्लाह मखौर करे, हमें दावत दिए उनको आओ कर को। उसके बाद दावत देने के बाद में हमें कुछ ना कुछ हेल्प करो कर को बताए। क्या आता खर्चा कर को बोले, 10 से 12 लाख रुपए संदल को खर्चा आ रहा कर कर बताए हमें। उनके हाथ से इंशाअल्लाह हमना मदद हमारे दरगाह के वास्ते 2.5 लाख रुपए पैसे देखो ही ये श्रीनिवास से। इंशाअल्लाह उनका शुक्रगुजार हूँ मैं। और फ्यूचर दरगाह के वास्ते भी मोल्डिंग के वास्ते पीछे काम है, वो भी वादा कर को इंशाअल्लाह हमारे साथ खड़ती, तुम्हें भी हमारे साथ खड़ना कर कर वादा चल को है। इंशाअल्लाह हमें उनके साथ में खड़ती इंशाअल्लाह। दूसरा तीसरा भी हंदे उनके साथ हमें खड़ को उनके कदम ब कदम मिला को चलेंगे इंशाअल्लाह। हमारे पूरे साथियाँ उनके साथ हमें हैं इंशाअल्लाह।
4 ತಾರೀಕು ಎ ಶ್ರೀನಿವಾಸ್ ಕೊಡುಗೆ ಅಪಾರವಾದ ಕೊಡುಗೆ ಮುಸ್ಲಿಮರಿಗೆ. ಇವಾಗ ಈ ದಿನಗಳಲ್ಲಿ ಮೊನ್ನೆ ತಾನೇ ಅಮರ್ಪೇಟೆ ಖಾಜಾ ಶೆಟ್ಟಿ ಅಮಾನ್ ಅವ್ರದ್ದು ಅಮ್ಮ ಖಾಜಾ ಶೆಟ್ಟಿ ಆದಾಗ ಅಲ್ಲೂ ಅಪಾರವಾದ ಕೊಡುಗೆ ಕೊಟ್ಟಿದ್ದರು. ಎಲ್ಲದಕ್ಕೂ ಅವರು ಸ್ಪಂದನೆ ಮಾಡಿದ್ರು. ಅದೇ ಥರ ಈ ಬೆಟ್ಟದ ಮೇಲೆ ಕೂಡ ನಾನು ಉಸ್ಮಾನ್ ಶಾ ಖಾದ್ರಿ ಅವರ ಆ ಉರ್ಸು ನಾನು ನೋಡಬೇಕು, ಅದಕ್ಕೂ ನಾನು ಏನು ಮಾಡಬೇಕು, ಈ ಮುಸ್ಲಿಮರ ಒಂದು ಏನೋ ಒಂದು ಕೊಡುಗೆ ಕೊಡಬೇಕು ಅಂದ್ಬಿಟ್ಟು ಈ ಉರುಸು ಕೂಡ ಮಾಡಿದ್ದಾರೆ. ಮುಂದೆ ಬರುವ ದಿನಗಳಲ್ಲಿ ಈ ದರ್ಗಾದ ಕೆಲಸಕ್ಕೆ ಏನು, ಈ ದರ್ಗಾಗೆ ಏನು ಕಟ್ಟಬೇಕು, ಗುಂಬಸ್ ಕಟ್ಟಬೇಕು, ಏನು ಮಾಡಬೇಕು, ಮುಂದೆ ಬರೋ ದಿನಗಳಲ್ಲಿ ಅದಕ್ಕೂ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೂ ಮಾತು ಕೊಟ್ಟಿದ್ದಾರೆ. ಮುಂದೆ ದಿನಗಳಲ್ಲಿ ಮತ್ತೆ ಬಂದು ನಾವು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಮತ್ತು ಅಕ್ರಮ್ ಅವರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಶ್ರೀನಿವಾಸ್ ಅವ್ರಿಗೆ ನಮ್ಮ ಕಮಿಟಿಯಿಂದ, ನಮ್ಮ ಸ್ವಾಮಿಗಳಿಂದ, ನಮ್ಮ ದರ್ಗಾಯಿಂದ ತುಂಬ ತುಂಬ thanks.